bjpಯಲ್ಲಿ ಮಿತಿಮೀರಿದ ಬಣಬಡಿದಾಟ, ಕೈಗೆ ಸಿಂಹಬಲ. ಸೋತ ಶಾಸಕರ ಟೀಮ್ ಕಟ್ಕೊಂಡು yatnal ಹಣಿಯಲು BYV ಯತ್ನ. ಪ್ಲಾನ್ ಬಿ ಮೊರೆ ಹೋದ್ರ BYV vijayendra. ರಾಜ್ಯ bjpಯಲ್ಲಿ ಬಣ ಬಡಿದಾಟ ಮಿತಿ ಮೀರಿದೆ. BYV vijayendra ಮತ್ತು yatnal ನಡುವೆ ನೆಕ್ ಟು ನೆಕ್ ಫೈಟ್ ಶುರುವಾಗಿದ್ರೆ, ಮತ್ತೊಂದು ಕಡೆ yatnal team ಮತ್ತು BYV vijayendra ಟೀಮ್ಗಳ ಮಧ್ಯೆ ಮುಸುಕಿನ ಗುದ್ದಾಟ ಏರ್ಪಟ್ಟಿದೆ. ಇದು ರಾಜ್ಯ congressಗೆ ಸಿಂಹ ಬಲವನ್ನ ತಂದುಕೊಟ್ರೆ bjpಗೆ ನುಂಗಲಾರದ ಬಿಸಿತುಪ್ಪವಾಗಿ ಮಾರ್ಪಟ್ಟಿದೆ. ಹಾಗಾದ್ರೆ ಸೋತ ಶಾಸಕರ ಟೀಮ್ ಕಟ್ಕೊಂಡು yatnal ಹಣಿಯಲು BYV vijayendra ಯತ್ನಿಸುತ್ತಿದ್ದಾರಾ? yatnal team BYV vijayendra ಟೀಮ್ಗೆ ಕೊಡ್ತಾ ಇರೋದೆಂತ ಟಾಂಗ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರ್ನಾಟಕ bjpಯಲ್ಲಿ basangouda patil yatnal ಹಾಗೂ ರಾಜ್ಯಾಧ್ಯಕ್ಷ BY vijayendra ಬಣದ ಮಧ್ಯೆ ಪ್ರತಿಷ್ಠೆ ಫೈಟ್ ನಡೆಯುತ್ತಿದ್ದು, vijayendra ಆಪ್ತರು yatnal ಉಚ್ಚಾಟನೆಗೆ ಪಟ್ಟು ಹಿಡಿದಿದ್ದಾರೆ. ನಿನ್ನೆಯಷ್ಟೇ ರೇಣುಕಾಚಾರ್ಯ ಟೀಮ್ ಚಾಮುಂಡಿ ಸನ್ನಿಧಾನದಲ್ಲಿ ದುಷ್ಟ ಸಂಹಾರ ಆಗುತ್ತೆ ಅಂತ ಹೇಳಿದ್ರು. ಇದೀಗ ಬೆಳ್ಳಂಬೆಳಗ್ಗೆ ಬೆಂಗಳೂರಿನ ಡಾಲರ್ಸ್ ಕಾಲೋನಿಯಲ್ಲಿರುವ ಯಡಿಯೂರಪ್ಪ ನಿವಾಸಕ್ಕೆ ಮಾಜಿ ಶಾಸಕರ ದಂಡು ಭೇಟಿ ನೀಡಿ ಮಹತ್ವದ ಸಭೆ ನಡೆಸಿದೆ. yatnal ಉಚ್ಚಾಟನೆಗೆ ಎಂಪಿ ರೇಣುಕಾಚಾರ್ಯ ಟೀಮ್ ಪಟ್ಟು ಹಿಡಿದಿದೆ. ಇನ್ನ ಯಡಿಯೂರಪ್ಪ ಜೊತೆಗಿನ ಸಭೆ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಎಂಪಿ ರೇಣುಕಾಚಾರ್ಯ, ಶಾಸಕ yatnalಗೆ ಎಲ್ಲಿದೆ ಶಕ್ತಿ? ಅವರು ಇರೋದೇ 4 ಜನ. ಡಿಸೆಂಬರ್ 11ರಂದು ದಾವಣಗೆರೆಯಲ್ಲಿ ಸಭೆ ಸೇರುತ್ತೇವೆ. yatnalರನ್ನ ಉಚ್ಚಾಟನೆ ಮಾಡಬೇಕಾ ಬೇಡವಾ ಅಂತ ತೀರ್ಮಾನ ಮಾಡುತ್ತೇವೆ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ಇನ್ನ ಇದೇ ವೇಳೆ ಪ್ರತಾಪ್ ಸಿಂಹ ವಿರುದ್ಧ ಗುಡುಗಿರೋ ರೇಣುಕಾಚಾರ್ಯ, ಪೇಪರ್ ಸಿಂಹ ನಮ್ಮ ಬಗ್ಗೆ ಮಾತನಾಡ್ತಿದ್ದಾರೆ. ಯಾವುದೋ ಕಾರಣಗಳಿಗೆ ಚುನಾವಣೆಯಲ್ಲಿ ನಮ್ಮನ್ನ ಸೋಲಿಸಿದ್ದಾರೆ. ಜನರು ನಮ್ಮನ್ನ ತಿಪ್ಪೆಗೆ ಎಸೆದಿಲ್ಲ. ಆದ್ರೆ ನಿಮ್ಮ ರೀತಿ ಪೇಪರ್ ಸಿಂಹ ಅಲ್ಲ. ಮೈಸೂರಲ್ಲಿ ಎಷ್ಟು ಸಂಘಟನೆ ಮಾಡಿದ್ದೀರಿ, ಎಷ್ಟು ಜನರನ್ನ ಗೆಲ್ಲಿಸಿದ್ದೀರಿ. ಕೊಡಗು ಮೈಸೂರಿನಲ್ಲಿ ಸ್ವಸಾಮರ್ಥ್ಯದಿಂದ ನಮ್ಮವರು ಗೆದ್ದಿದ್ದಾರೆ. ನಿನಗೆ ಸಾಮರ್ಥ್ಯ ಇದ್ದಿದ್ರೆ ಯಾಕೆ ನಿಮ್ಮವರನ್ನ ಗೆಲ್ಲಿಸಲಿಲ್ಲ? ನೀನು ಪ್ರಯೋಜನ ಇಲ್ಲ ಅಂತೇಳಿ ಡಸ್ಟ್ಬಿನ್ ಮತ್ತು ಕೊಚ್ಚಿಗೆ ಎಸೆದಿದ್ದಾರೆ ಅಂತೇಳಿ ಎಂಪಿ ರೇಣುಕಾಚಾರ್ಯ ಮಾಜಿ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ತಿರುಗೇಟನ್ನ ಕೊಟ್ಟಿದ್ದಾರೆ. ಇತ್ತ ಕೇಸರಿ ಮನೆಯಲ್ಲಿ ಪ್ರತ್ಯೇಕ ಸಮರ ಸಾರಿರೋ yatnalಗೆ ಯಾರು ಎಷ್ಟೇ ವಾರ್ನಿಂಗ್ ಕೊಟ್ಟರು ತಮ್ಮ ಪಟ್ಟನ್ನ ಮಾತ್ರ ಬಿಟ್ಟಿಲ್ಲ. ಉಚ್ಚಾಟನೆ ಆಗ್ಬೇಕು ಅಂತ vijayendra ಆಪ್ತರು ಪಟ್ಟು ಹಿಡಿದಿದ್ದಾರೆ. ಇದಕ್ಕೂ ಕ್ಯಾರಿ ಅಂತಿಲ್ಲ. ಅವರು ಬೇಕಾದ ಕ್ರಮ ಕೈಗೊಳ್ಳಲಿ, ನನ್ನ ಹೋರಾಟ ನಾನು ಬಿಡೋದಿಲ್ಲ ಅಂತೇಳಿ ಪಟ್ಟು ಹಿಡಿದಿದ್ದಾರೆ. ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿರೋ ರೆಬಲ್ ಶಾಸಕ ಉಗ್ರ ಕ್ರಮ ಕೈಗೊಂಡರೂ ಕೇರ್ ಮಾಡೋದಿಲ್ಲ ಅಂತೇಳಿ BY vijayendra ಬಣಕ್ಕೆ ಸ್ಪಷ್ಟ ಸಂದೇಶ ನೀಡಿದ್ದಾರೆ. ಅಷ್ಟೇ ಅಲ್ಲ, vijayendra yatnal ಅವರನ್ನ ಹಣಿಯಲು ಪ್ಲಾನ್ ಬಿ ಮೊರೆ ಹೋಗಿದ್ದಾರೆ. ಅಂದ್ರೆ ಸೋತಿರೋ ಬಿಸಿ ಪಾಟೀಲ್, ಎಂಪಿ ರೇಣುಕಾಚಾರ್ಯ, ಕಟ್ಟ ಸುಬ್ರಹ್ಮಣ್ಯ ನಾಯ್ಡು, ಸೋಮಶೇಖರ್ ರೆಡ್ಡಿ ಅಂತಹವರಿಂದ ಹೇಳಿಕೆಗಳನ್ನ ಕೊಡಿಸುತ್ತಿದ್ದಾರೆ. yatnal ಅವರ ಮೇಲೆ ತಿರುಗಿ ಬಿದ್ರೆ BY vijayendra topic divert ಮಾಡಿ yatnal ಅವರ ಮೇಲೆ ಗೂಬೆ ಕೂರಿಸಿ ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗಿದ್ದಾರೆ. ಇದನ್ನರಿತ yatnal BY vijayendra ಬಿಟ್ಟು ಬೇರೆ ಯಾರು ಏನೇ ಹೇಳಿಕೆ ಕೊಟ್ಟರು ಅದಕ್ಕೆಲ್ಲ don't care ಅಂತಿದ್ದಾರೆ. ಜೊತೆಗೆ ಅಪ್ಪ ಮಕ್ಕಳನ್ನ ಅವಕಾಶ ಸಿಕ್ಕದಾಗ್ಲೆಲ್ಲ ಹಿಗ್ಗ ಮುಗ್ಗ ಗುಮ್ತಾನೆ ಇದ್ದಾರೆ.
yatnal ಬಣದಿಂದಲೂ ರಹಸ್ಯ ಸಭೆ. ಇತ್ತ BY vijayendra ಬಣದ ನಾಯಕರು ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿ ಮಹತ್ವದ ಸಭೆ ನಡೆಸಿದ್ರೆ, ಅತ್ತ ರೆಬಲ್ ಶಾಸಕ basangouda patil yatnal ನೇತೃತ್ವದ ಬಣ ಕೂಡ ಬೆಳಗಾವಿಯಲ್ಲಿ ರಹಸ್ಯ ಸಭೆ ನಡೆಸಿದೆ. ಬೆಳಗಾವಿ ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಸಭೆಯಲ್ಲಿ ದಿಲ್ಲಿಯಲ್ಲಿ ವರಿಷ್ಠರ ಜೊತೆ ಯಾವ ವಿಷಯ ಚರ್ಚೆ ಮಾಡಬೇಕು ಎನ್ನುವುದರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ವಾಕ್ ಸೇರಿ ರಾಜಕೀಯ ಬೆಳವಣಿಗೆ ಕುರಿತು ಗಮನ ಸೆಳೆಯೋದು, ವಾಕ್ ವಿರುದ್ಧದ ಹೋರಾಟಕ್ಕೆ BJP ರಾಜ್ಯಾಧ್ಯಕ್ಷರು ಸೇರಿದಂತೆ ಹಲವರು ವಿರೋಧಿಸುತ್ತಿರುವ ಬಗ್ಗೆ ಗಮನಕ್ಕೆ ತರುವ ಬಗ್ಗೆ ಚರ್ಚೆಯಾಗಿದೆ. ಈ ಎಲ್ಲ ಅಂಶಗಳನ್ನ ಹೈಕಮಾಂಡ್ ನಾಯಕರ ಗಮನಕ್ಕೆ ತರಲು ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. yatnal ಹೆಗಲ ಮೇಲೆ ಗನ್ನಿಟ್ಟು ಗುಂಡು ಹೊಡೆಯುವ ಪ್ರಯತ್ನ. yatnal ಹೊಂದಾಣಿಕೆ ದಾಖಲೆಗಳಿದ್ರೆ ಬಿಡುಗಡೆ ಮಾಡಲಿ ಅಂತೇಳಿ ಸವಾಲ್. ಇನ್ನ yatnal ಬಗ್ಗೆ ರಿಯಾಕ್ಟ್ ಮಾಡಿರೋ BY vijayendra, ಕೆಲವರು ಶಾಸಕ basangouda patil yatnal ಅವರ ಹೆಗಲ ಮೇಲೆ ಗನ್ನಿಟ್ಟು ಗುಂಡು ಹೊಡೆಯುವ ಪ್ರಯತ್ನ ಮಾಡುತ್ತಿದ್ದಾರೆ ಅಂತೇಳಿ ಟೀಕಿಸಿದ್ದಾರೆ. ಜೊತೆಗೆ ರಾಜ್ಯ ಸರ್ಕಾರವನ್ನ ಏನೂ ಮಾಡಲಾಗದ BY vijayendra ತಮ್ಮ ಭುಜವನ್ನ ತಾವೇ ತಟ್ಕೊಂಡು ತಮ್ಮ ಕಾಲರನ್ನ ತಾವೇ ಎಗರಾಕೊಂತಿದ್ದಾರೆ. ರಾಜ್ಯ ಸರ್ಕಾರದ ವೈಫಲ್ಯ, ಮೂಡ ಅಕ್ರಮ, ವಾಲ್ಮೀಕಿ ನಿಗಮದ ಹಗರಣವನ್ನ ಮುಂದಿಟ್ಟುಕೊಂಡು ಹೋರಾಟ ಮಾಡಿ ಸರ್ಕಾರವನ್ನ ಕಟ್ಟಿಹಾಕುವಲ್ಲಿ ಯಶಸ್ವಿಯಾಗಿದ್ದೇವೆ ಅಂತೇಳಿ ತಮಗೆ ತಾವೇ ಸರ್ಟಿಫಿಕೇಟ್ ಕೊಟ್ಕೊಂಡಿದ್ದಾರೆ. ಜೊತೆಗೆ ನಮ್ಮ ಕೆಲವು ಮುಖಂಡರು ತಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನ ಮುಂದಿಟ್ಟುಕೊಂಡು BS ಯಡಿಯೂರಪ್ಪನವರ ಬಗ್ಗೆ ತನ್ನ ಬಗ್ಗೆ ಮನಬಂದಂತೆ ಮಾತನಾಡ್ತಿದ್ದಾರೆ. ಇದ್ಯಾವುದು ಪಕ್ಷದ ಹಿತದೃಷ್ಟಿಯಿಂದ ಒಳ್ಳೇದಲ್ಲ ಅಂತೇಳಿ yatnal team ವಿರುದ್ಧ BY vijayendra ಗುಡುಗಿದ್ದಾರೆ. ಇನ್ನ BY vijayendra Congress ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದು ಈ ಬಗ್ಗೆ ದಾಖಲೆ ಬಿಡುಗಡೆ ಮಾಡೋದಾಗಿ basangouda patil yatnal ಹೇಳಿದ್ದಾರೆ. ಇದಕ್ಕೂ ರಿಯಾಕ್ಟ್ ಮಾಡಿರೋ BY vijayendra, ಒಂದು ಕ್ಷಣನೂ ತಡ ಮಾಡಬೇಡಿ, ಹೊಂದಾಣಿಕೆ ರಾಜಕಾರಣದ ಯಾವುದೇ ದಾಖಲೆ ವಿಡಿಯೋಗಳಿದ್ದಲ್ಲಿ yatnal ತಕ್ಷಣ ಬಿಡುಗಡೆ ಮಾಡಬೇಕು, ಶುಭ ಮುಹೂರ್ತ ಶುಭ ಗಳಿಗೆಗಾಗಿ ಕಾಯೋದ್ ಬೇಡ ಅಂತೇಳಿ ಸವಾಲೆಸೆದಿದ್ದಾರೆ. ಪಕ್ಷದ ಕೆಲವು ಮುಖಂಡರು ಯಡಿಯೂರಪ್ಪ vijayendra ಹೊಂದಾಣಿಕೆ ರಾಜಕಾರಣ ಮಾಡುತ್ತಿದ್ದಾರೆ ಅಂತೇಳಿ ಪದೇ ಪದೇ ಹೇಳಿ ಪಕ್ಷದ ಸಂಘಟನೆಗೆ ಪೆಟ್ಟು ಕೊಡುತ್ತಿದ್ದಾರೆ. ಇದನ್ನ ಪಕ್ಷದ ಕಾರ್ಯಕರ್ತರು ಮೆಚ್ಚೋದಿಲ್ಲ, ದೇವರು ಕೂಡ ಅವರನ್ನ ಮೆಚ್ಚಲಾರ ಅಂತೇಳಿ BY vijayendra ಹೇಳಿದ್ದಾರೆ. ಅದೇನೇ ಇರಲಿ, ಉಪಚುನಾವಣೆ ಸೋಲಿನಿಂದ ಇನ್ನೂ ಹೊರಬರದ BJPಗೆ ರೆಬೆಲ್ ಟೀಮ್ ಕಂಟಕವಾಗಿ ಕಾಡ್ತಿದೆ. ಇದರ ಮಧ್ಯೆ BJP high command silent ಆಗಿರೋದು ಕೂಡ ನಾನಾ ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಿದೆ. ಇದು ಹೀಗೆ ಮುಂದುವರೆದ್ರೆ ರಾಜ್ಯದಲ್ಲಿ BJPಗೆ ಮತ್ತಷ್ಟು ಸಂಕಷ್ಟ ಎದುರಾಗಲಿದೆ ಅನ್ನೋದನ್ನರಿತ BJP ನಿಷ್ಠರ ಪಡೆ ಹೈಕಮಾಂಡ್ಗೆ ಸ್ಪಷ್ಟ ಸಂದೇಶ ರವಾನಿಸಲು ಮುಂದಾಗಿದೆ. ಆದ್ರೆ ಸದ್ಯಕ್ಕಂತೂ ಈ ಬಣ ಬಡಿದಾಟ ನಿಲ್ಲೋ ಯಾವ ಲಕ್ಷಣಗಳು ಕಾಣ್ತಿಲ್ಲ. BJPಯೊಳಗಿನ ಈ ಬಣ ಬಡಿದಾಟದಿಂದಾಗಿ BJPಗೆ ಭಾರಿ ಹಿನ್ನಡೆಯಾಗ್ತಿದ್ರೆ ರಾಜ್ಯ congress ಗೆ ಸಿಂಹ ಬಲವನ್ನ ತಂದುಕೊಡ್ತಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.